ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ. ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹುವೇ ಕೇತವೇ ನಮಃ. ಇಷ್ಟದೇವತಾಭ್ಯೋ ನಮಃ, ಕುಲದೇವತಾಭ್ಯೋ ನಮಃ, ಮಾತಾಪಿತೃದೇವತಾಭ್ಯೋ ನಮಃ. ಪ್ರಿಯ ವೀಕ್ಷಕರೇ, jyothishya ಕಾರ್ಯಕ್ರಮಕ್ಕೆ ನಿಮಗೆಲ್ಲ ಹಾರ್ದಿಕ ಸ್ವಾಗತ. ಈಗ ಎರಡು ಸಾವಿರದ ಇಪ್ಪತ್ನಾಲ್ಕು ಮೇ ಒಂದನೇ ತಾರೀಕು guru bala ಆರಂಭ ಆಗ್ತಿರುವಂತ ರಾಶಿಗಳು. ಯಾವ ರಾಶಿಯವರಿಗೆ ಈ ವರ್ಷ guru bala? guru bala ಯಾವಾಗ ನೋಡ್ತೀವಿ? ಹೊಸ ಮನೆ ತಗೋಬೇಕು, ಹೊಸ ವಾಹನ ತಗೋಬೇಕು, ಮನೇಲಿ ಶುಭ ಕಾರ್ಯಗಳಾಗಬೇಕು, ಅಥವಾ ಅಧಿಕಾರವನ್ನ ಪಡಿಬೇಕು. ಅವಾಗೆಲ್ಲ ನಾವು ಗುರು ಬಲವನ್ನ ನೋಡ್ತೀವಿ. ಗುರು ಚೆನ್ನಾಗಿದ್ರೆ ನಮ್ಮ ಜಾತಕದಲ್ಲಿ ಯಾವತ್ತೂ ಕೂಡ ನಮಗೆ ಹಣಕಾಸಿನ ಸಮಸ್ಯೆ ಅನ್ನೋದು ಬರೋದಿಲ್ಲ ಅನ್ನುವಂಥ ವಿಚಾರ. ಅದು ಜಾತಕ ನೋಡ್ಬೇಕು. ಹಾಗಾದ್ರೆ ಈ ವರ್ಷ ಎರಡ್ ಸಾವಿರದ ಇಪ್ಪತ್ನಾಲ್ಕು ಒಂದು ಮೇ ಎರಡ್ ಸಾವಿರದ ಇಪ್ಪತ್ನಾಲ್ಕರಿಂದ ಹದಿನಾಲ್ಕು ಮೇ ಎರಡ್ ಸಾವಿರದ ಇಪ್ಪತ್ತೈದವರೆಗೂ ಗುರು ವೃಷಭ ರಾಶಿಯಲ್ಲಿ ಸಂಚಾರ ಆಗ್ತಾನೆ. ಅಂದ್ರೆ ಒಂದನೇ ತಾರೀಕು ಮೇ ಎರಡ್ ಸಾವಿರದ ಇಪ್ಪತ್ನಾಲ್ಕು ಮೇಷರಾಶಿಯಲ್ಲಿರುವಂತಹ ಗುರು ಕೃತಿಕಾ ನಕ್ಷತ್ರ ಎರಡನೇ ಪಾದ, ಮೂರನೇ ಪಾದ, ನಾಲ್ಕನೇ ಪಾದ, ಆಮೇಲೆ ರೋಹಿಣಿ ನಕ್ಷತ್ರ ಒಂದನೇ ಪಾದ, ಎರಡನೇ ಪಾದ, ಮೂರನೇ ಪಾದ, ನಾಲ್ಕನೇ ಪಾದ, ಮತ್ತೆ ಮೃಗಶಿರಾ ನಕ್ಷತ್ರ ಒಂದು ಎರಡನೇ ಪಾದದಲ್ಲಿ, ಅಂದ್ರೆ ಈ ವರ್ಷ ಪೂರ್ತಿ ವೃಷಭ ರಾಶಿಯಲ್ಲಿ ಸಂಚಾರ ಆಗ್ತಾನೆ. ಯಾವತ್ತಿಂದ? ಒಂದು ವರ್ಷ ಅಂದ್ರೆ ಮೇ ಎರಡ್ ಸಾವಿರದ ಇಪ್ಪತ್ನಾಲ್ಕು ಒಂದನೇ ತಾರೀಕಿಂದ ಹದಿನಾಲ್ಕು ಮೇ ಎರಡ್ ಸಾವಿರದ ಇಪ್ಪತ್ತೈದವರೆಗೂ ಈ ರಾಶಿಯವರಿಗೆ guru bala. ಹಾಗಾದ್ರೆ ಯಾವ್ಯಾವ ರಾಶಿಯವರಿಗೆ guru bala ಅನ್ನುವಂಥ ವಿಚಾರವನ್ನ ತಿಳ್ಕೊಳ್ಳಿ. ರಾಶಿ ಚಕ್ರದಲ್ಲಿ ಮೊದಲನೇ ರಾಶಿ ಮೇಷರಾಶಿ. ಹಾಗಾದ್ರೆ ಮೇಷರಾಶಿಯವರಿಗೆ guru bala. ಇಷ್ಟು ದಿವಸ ನಿಮಗೆ guru bala ಇರಲಿಲ್ಲ, ಈಗ guru bala ಆರಂಭ ಆಗುತ್ತೆ. guru bala ಆರಂಭ ಆಗೋದ್ರಿಂದ ಮೇಷರಾಶಿಯವರಿಗೆ ಸಂಪತ್ತು ಭರಿತವಾಗಿರ್ತೀರಿ. ಸಂಪತ್ತು ಅನ್ನೋದು ಹುಡ್ಕೊಂಡ್ ಬರುತ್ತೆ. ಯಾಕೆಂದ್ರೆ ದ್ವಿತೀಯ ಭಾವದಲ್ಲಿ, ದ್ವಿತೀಯ ಭಾವಕ್ಕೆ ಕಾರಕ ಗ್ರಹ ಗುರು. ಅದಕ್ಕೆ ಗುರು ಎರಡನೇ ಮನೆಗೆ ಬಂದಾಗ ಕುಟುಂಬ ವೃದ್ಧಿ, ಆಮೇಲೆ ಸಂಪತ್ತು ವೃದ್ಧಿ ಆಗುತ್ತೆ. ಆಮೇಲೆ ಫೈನಾನ್ಷಿಯಲ್ ಸ್ಟೇಟಸ್ ನಿಮ್ದು ಮೊದಲಿಗಿಂತನೂ ಈಗ ಇಂಪ್ರೂವ್ಮೆಂಟ್ ಆಗುತ್ತೆ. ಎರಡನೇ ಭಾವ ಆಕ್ಟಿವೇಟ್ ಆಗುತ್ತೆ. ನಿಮ್ಮ ಫ್ಯಾಮಿಲಿ ದೊಡ್ಡದಾಗ್ಬೋದು, ನಿಮಗೆ ಡೊಮೆಸ್ಟಿಕ್ ಡೊಮೆಸ್ಟಿಕ್ ಕಂಫರ್ಟ್ಸ್ ಎಲ್ಲ ಸಿಗ್ಬೋದು. ವಿದ್ಯಾರ್ಥಿಗಳು ಯಾರ್ಯಾರು ಪ್ರಾಥಮಿಕ ವಿದ್ಯೆ, ಪ್ರೈಮರಿ ಎಜುಕೇಶನ್ ಮಾಡ್ತಾ ಇದ್ರೆ ಅವರೆಲ್ಲರಿಗೂ ಒಳ್ಳೆ ವಿದ್ಯಾಭ್ಯಾಸ ಪ್ರಾಪ್ತಿಯಾಗುತ್ತೆ. ನಿಮ್ಮ ಮುಖ ಬಹಳ ಸುಂದರವಾಗಿ ಅಟ್ರಾಕ್ಟಿವ್ ಆಗಿ ಕಾಣುತ್ತೆ.
ಯಾವ ಸ್ತ್ರೀಯರಿಗೆ ತುಂಬಾ ಅಟ್ರಾಕ್ಟಿವ್ ಆಗಿ ಕಾಣ್ತೀರಾ. ಯಾರು ಭಾಷಣಗಾರರಿದ್ದೀರಿ, ನಿಮ್ಮ ಭಾಷಣ ಎಲ್ಲರಿಗೂ ಕೂಡ ಅಟ್ರಾಕ್ಟಿವ್ ಆಗಿರುತ್ತೆ. ನೀವು ಮಾತಾಡುವ ಮಾತು ಎಲ್ಲರೂ ಕೂಡ ಫಾಲೋ ಮಾಡಂಗಿರುತ್ತೆ. ಹೇಗೆ ಸ್ವಾಮಿ ವಿವೇಕಾನಂದವರ ಮಾತನ್ನ ಇಡೀ ವಿಶ್ವವೇ ಚಿಕಾಗೋದಲ್ಲಿ ಮಾತಾಡಿದ ಮಾತು ಹೇಗೆ ಇಡೀ ವಿಶ್ವನೇ ಗಮನ ಇಟ್ಟು ಕೇಳ್ತೋ ಹಾಗೆ ನಿಮ್ಮ ವರ್ಡ್ಸ್ ಕೂಡ ತುಂಬಾ ಪವರ್ಫುಲ್ ಆಗುತ್ತೆ. ಭಾಷಣಗಾರರು, ಹಾಸ್ಯಗಾರರು, ಸಂಗೀತಗಾರರಿಗೆ ಬಹಳ ಉತ್ತಮವಾದಂತಹ ಕಾಲ. ಪೀಸ್ ಆಫ್ ಮೈಂಡ್ ಬಹಳ ಮುಖ್ಯ. ಎಷ್ಟೇ ದುಡ್ಡಿದ್ರೂ ಕೂಡ ಶಾಂತಿ ಅನ್ನೋದು ಭಗವಂತನಲ್ಲಿ ಮಾತ್ರ ಇದೆ. ಅಂತಹ ಶಾಂತಿ ಅನ್ನೋದು ನಿಮಗೆ ಮೇಷರಾಶಿಯವರಿಗೆ ಗುರು ಸಂಚಾರದಿಂದ ಪ್ರಾಪ್ತಿಯಾಗುತ್ತೆ. ಕಣ್ಣುಗಳು ಕೂಡ ಏನೇ ಕಣ್ಣಿನ ಸಮಸ್ಯೆ ಇದ್ರೆ ಅದು ಪ್ರಾಬ್ಲಮ್ ಸಾಲ್ವ್ ಆಗುತ್ತೆ. ಕಣ್ಣಿನ ಡಾಕ್ಟರ್ಗಳಿಗೂ ಕೂಡ ಉತ್ತಮವಾದಂತಹ ಸಮಯ. ಎರಡನೇ ಮನೆ ಅಂದ್ರೆ ಆಹಾರ. ಯಾರ್ಯಾರು ಹೋಟೆಲ್ ಇಂಡಸ್ಟ್ರಿಗಳನ್ನ ನಡೆಸ್ತಾ ಇದ್ದೀರಿ, ಕ್ಯಾಟ್ರಿಂಗ್ ಇರ್ಬೋದು, ಹೋಟೆಲ್ ಇಂಡಸ್ಟ್ರಿ ಇರ್ಬೋದು, ಒಳ್ಳೆ ಲಾಭವನ್ನ ಪಡಿತೀರಿ. ಮೇ ಒಂದನೇ ತಾರೀಕಿಂದ ಎರಡ್ ಸಾವಿರದ ಇಪ್ಪತ್ನಾಲ್ಕರಿಂದ ಹದಿನಾಲ್ಕು ಮೇ ಎರಡ್ ಸಾವಿರದ ಇಪ್ಪತ್ತೈದವರೆಗೂ ಮೇಷರಾಶಿಯವರಿಗೆ guru bala. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಗುರುವೇ ಬ್ರಹ್ಮ ವಿಷ್ಣು ಶಿವ. ಅದಕ್ಕೆ ಗುರುವಿನ ನೆನಪು ಮೇಷರಾಶಿಯವರಿಗೆ ಶುಭ ಫಲಗಳನ್ನ ಕೊಡ್ಲಿ. ಬರ್ತಾ ಇದೆ guru bala ಅನ್ನುವಂಥ ವಿಚಾರ. ಇನ್ನು ರಾಶಿಚಕ್ರದಲ್ಲಿ ನಾಲ್ಕನೇ ರಾಶಿ ಕರ್ಕಾಟಕ ರಾಶಿ. ಹಾಗಾದ್ರೆ ಕರ್ಕಾಟಕ ರಾಶಿಯವರಿಗೂ ಕೂಡ guru bala ಆರಂಭ. ಈ ವರ್ಷ guru bala ಆರಂಭ ಆಗ್ತದೆ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದು. ಯಾವ ತರ guru bala ಇರುತ್ತೆ? ತುಂಬಾ ಜನ ಕೇಳ್ತೀರಾ, ಗುರುಜಿ ನಮ್ಗೆ ಆರೋಗ್ಯ ಸಮಸ್ಯೆ ಸಾಲ್ವ್ ಆಗುತ್ತಾ? ಖಂಡಿತವಾಗ್ಲೂ ನಿಮಗೆ ಆರೋಗ್ಯ ಸರಿ ಹೋಗುತ್ತೆ, ಉತ್ತಮವಾದ ಆರೋಗ್ಯ ಪ್ರಾಪ್ತಿಯಾಗುತ್ತೆ, ಇಂಪ್ರೂವ್ಮೆಂಟ್ ಆಗುತ್ತೆ, ಎಲ್ಲದರಲ್ಲೂ ಇಂಪ್ರೂವ್ಮೆಂಟ್ ಆಗ್ತೀರಾ. ಶಾರೀರಿಕವಾಗಿ ಕೂಡ ಚೆನ್ನಾಗಾಗ್ತೀರಿ, ಮಾನಸಿಕವಾಗಿ ಕೂಡ ಚೆನ್ನಾಗಾಗ್ತೀರಿ. ನೀವೇನಾದ್ರೂ ಎಲೆಕ್ಷನ್ ಅಲ್ಲಿ, ಈಗ ಎಂ ಪಿ ಎಲೆಕ್ಷನ್ ಅಲ್ಲಿ ನಿಂತಿದ್ರೆ ಖಂಡಿತವಾಗ್ಲೂ ಗೆಲ್ತೀರಾ. ಗೆದ್ದು ಒಂದು ಚೇರ್ಮನ್ ಆಗುವಂಥದ್ದು ಅಥವಾ ಒಂದು ಅಧಿಕಾರ ಪಡೆಯುವಂಥದ್ದು, ಮಂತ್ರಿ ಆಗುವ ಯೋಗ ನಿಮ್ಗೆ ಪ್ರಾಪ್ತಿಯಾಗ್ತಿದೆ. ನಿಮ್ಮ ಜನಪ್ರಿಯತೆ ಹೆಚ್ಚಾಗತ್ತೆ. ಸೆಲೆಬ್ರಿಟಿಗಳಾಗಿದ್ರೆ ನಿಮ್ಮ ನೇಮ್ ಅಂಡ್ ಫೇಮ್ ನಾಲ್ಕು ದಿಕ್ಕುಗಳಲ್ಲಿ ಹರಡುತ್ತೆ. ರಾಜಕಾರಣಿಗಳು ಕೂಡ ಹೆಸರುವಾಸಿ ಆಗ್ತೀರಿ. ಆ ನಿಮಗೆ ಹಣ ಅನ್ನೋದು ಅಷ್ಟ ದಿಕ್ಕುಗಳಿಂದ ಹಣ ಬರುವ ಸಾಧ್ಯತೆಗಳು ಕಂಡು ಬರ್ತಾ ಇದೆ ಕರ್ಕಾಟಕ ರಾಶಿ ಜಾತಕರಿಗೆ. ನಾಲ್ಕನೇ ಮನೆ ಅಂದ್ರೆ ತಾಯಿ. ನಿಮಗೀಗ ಕರ್ಕಾಟಕ ರಾಶಿಯವರಿಗೆ ಲಾಭ ಸ್ಥಾನದಲ್ಲಿ ತಾಯಿ ಕೂಡ ಚೆನ್ನಾಗಿರ್ತಾರೆ. ಯಾಕೆಂದ್ರೆ ವಿರುದ್ಧ ದಿಕ್ಕಿನಲ್ಲಿ ನಿಮ್ಮ ಚಂದ್ರನಿಗೆ ಇರುವಂಥದ್ದು ನ- ಉತ್ತರ ದಿಕ್ಕು ನಿಮ್ಮ ರಾಶಿ, ಗುರು ಇರುವಂಥದ್ದು ದಕ್ಷಿಣ ದಿಕ್ಕು, ಅದಕ್ಕೆ ತಾಯಿ ಕೂಡ ಚೆನ್ನಾಗಿರ್ತಾರೆ. ಲಾಭಸ್ಥಾನ ಅಂದಾಗ ನಿಮ್ಮ ಸ್ನೇಹಿತರಿಂದ ನಿಮಗೆ ಲಾಭ ಆಗುತ್ತೆ. ನಿಮ್ಮ ಅಣ್ಣ ಅಥವಾ ಅಕ್ಕ, ಸಹೋದರ, ದೊಡ್ಡ ಸಹೋದರ ಸಹೋದರಿಯಿಂದ ಲಾಭ ಆಗುತ್ತೆ. ಸೊಸೆ ಅಥವಾ ಅಳಿಯನಿಂದ ನಿಮಗೆ ಲಾಭ ಆಗುತ್ತೆ. ನಿಮ್ಮ ಅರ್ನಿಂಗ್ ಅನ್ನೋದು ಜಾಸ್ತಿ ಆಗುತ್ತೆ. ಇನ್ನು ರಾಶಿ ಚಕ್ರದಲ್ಲಿ ಆರನೇ ರಾಶಿಯೇ ಕನ್ಯಾ ರಾಶಿ. ಕನ್ಯಾ ರಾಶಿಯವರು ಕಾಯ್ತಾ ಇದ್ರಲ್ವಾ, ನಮ್ಗೆ ಯಾವಾಗ guru bala ಆರಂಭ ಆಗುತ್ತೆ ಅನ್ನುವಂಥ ವಿಚಾರ. ಕನ್ಯಾ ರಾಶಿಯವರಿಗೆ ಕೂಡ guru bala ಆರಂಭ. ಟೈಮ್ ಎಲ್ಲ ಹೇಳಿದ್ದೀನಿ, ಯಾವಾಗಿಂದ ಆರಂಭ ಆಗುತ್ತೆ, ಯಾವಾಗ ಮುಗಿಯುತ್ತೆ ಅನ್ನುವಂಥ ವಿಚಾರ. ಕನ್ಯಾ ರಾಶಿಯವರಿಗೆ ಭಾಗ್ಯಸ್ಥಾನದಲ್ಲಿ ಗುರು ಸಂಚಾರ ಆಗ್ತಾನೆ. ನೀವು ಸಮಾಜದಲ್ಲಿ ಒಳ್ಳೆ ಹೈ ಸ್ಟೇಟಸ್ ಪೊಸಿಷನ್ ತಗೊಳ್ಳುವಂಥದ್ದು, ನೀವು ಬೇರೆಯವರಿಗೆ ಮಾರ್ಗದರ್ಶನ ಕೊಡುವಂಥ ಲೆವೆಲ್ಗೆ ಬೆಳಿತೀರಾ. ನಿಮ್ಮ ಮನೆಯಲ್ಲಿ ಪೂರ್ತಿ ಸಮೃದ್ಧಿಯಾಗಿರುತ್ತೆ. ನಿಮಗೇನ್ ಬೇಕೋ ಅದೆಲ್ಲ ಕೂಡ ಪ್ರಾಪ್ತಿಯಾಗುತ್ತೆ. ನಿಮ್ಮ ಅದೃಷ್ಟ ಅನ್ನೋದು ಬೆಳಗುತ್ತೆ. ನಿಮ್ಮ ಲಾಭ, ಇನ್ಕಮ್ ಅನ್ನೋದು ಜಾಸ್ತಿ ಆಗುತ್ತೆ. ಅಂದ್ರೆ ಇದು ಅದೃಷ್ಟದ ಸಮಯ. ನಿಮ್ಮ ತಂದೆಗೂ ಕೂಡ ಉತ್ತಮವಾದ ಕಾಲ. ನೀವು ಹೈಯರ್ ಲರ್ನಿಂಗ್ ಮಾಡ್ತಾ ಇದ್ರೆ, ಗುರುಜಿ ನಾನು ಪಿ ಜಿ ಮಾಡ್ತಾ ಇದ್ದೀನಿ, ಎಂ ಎಸ್ ಮಾಡ್ತಾ ಇದ್ದೀನಿ, ಅಥವಾ ವಿದೇಶದಲ್ಲಿ ಓದ್ತಾ ಇದ್ದೀನಿ, ಖಂಡಿತವಾಗ್ಲೂ ಸಕ್ಸಸ್ ಆಗ್ತೀರಿ. ಯಾರ್ಯಾರು ಆಧ್ಯಾತ್ಮಿಕ ಗುರುಗಳಾಗಿದ್ದೀರಿ, ಜ್ಯೋತಿಷಿಗಳಾಗಿದ್ದೀರಿ, ಅಥವಾ jyothishyaವನ್ನ ಕಲಿತಿದ್ದೀರಿ, ದೇವಸ್ಥಾನಗಳಲ್ಲಿ ಪುರೋಹಿತರಾಗಿದ್ದೀರಿ, ನಿಮಗೆಲ್ಲ ಒಳ್ಳೆ ಉತ್ತಮವಾದಂಥ ಸಮಯ. ಪ್ರೊಫೆಸರ್ಸ್ ಆಗಿರ್ಬೋದು, ಲೆಕ್ಚರರ್ಸ್ ಆಗಿರ್ಬೋದು, ನಿಮಗೂ ಕೂಡ ಉತ್ತಮವಾದಂತಹ ಸಮಯ ಅನ್ನೋದು ಆರಂಭ ಆಗ್ತಾ ಇದೆ. ವಿದೇಶ ಪ್ರಯಾಣಗಳ ಯೋಗ ಕೂಡ ಕನ್ಯಾ ರಾಶಿಯವರಿಗೆ ಉಂಟಾಗ್ತಾ ಇದೆ. ಇನ್ನು ರಾಶಿ ಚಕ್ರದಲ್ಲಿ ಸಪ್ತಮ ರಾಶಿ ಅಲ್ಲ ಅಷ್ಟಮ ರಾಶಿ ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿ ಜಾತಕರಿಗೆ ಸ್ವಾಗತ, ಕಾರ್ಯಕ್ರಮಕ್ಕೆ ಸ್ವಾಗತ. ವೃಶ್ಚಿಕ ರಾಶಿಯವರು ಕೂಡ ಕೇಳ್ತಾ ಇದ್ರಲ್ಲ, ನಮ್ಗೆ ಯಾವಾಗ ಒಳ್ಳೆ ಟೈಮ್ ಅನ್ನೋದು ಬರುತ್ತೆ? ಯಾಕಂದ್ರೆ ಈಗ ಗುರು ಸಪ್ತಮ ಭಾವದಲ್ಲಿ ಸಂಚಾರ ಆಗ್ತಾ ಇದ್ದಾನೆ. ನಿಮಗೆ ಗೌರವ ಸನ್ಮಾನಗಳು ಸಿಗುವಂತಹ ಸಮಯ ಆರಂಭ ಆಯಿತು. ಹೈ ಕ್ಲಾಸ್ ವೆಹಿಕಲ್ಸ್, ತುಂಬಾ ರಾಯಲ್ ವೆಹಿಕಲ್ಸ್ಗಳು, ವಾಹನಗಳು ಪ್ರಾಪ್ತಿಯಾಗುತ್ತೆ. ಅವಾರ್ಡ್ಗಳು ಬರುತ್ತೆ. ವಿದೇಶ ಪ್ರಯಾಣ ಯೋಗ, ಫಾರಿನ್ ಟೂರ್ಸ್, ಬಿಸ್ನೆಸ್ಗೋಸ್ಕರ ವಿದೇಶ ಪ್ರಯಾಣಗಳನ್ನ ಮಾಡೋದು, ಕಂಪನಿ ವಿದೇಶಕ್ಕೆ ನಿಮ್ಮನ್ನ ಕಳಿಸುವಂಥದ್ದು, ಸಮಯ ಸಮಯಕ್ಕೆ ಸರಿಯಾಗಿ ಉತ್ತಮವಾದಂಥ ಆಹಾರ, ಯಾಕಂದ್ರೆ ಅನ್ನ ಪರಬ್ರಹ್ಮ, ಸಮಯ ಸಮಯಕ್ಕೆ ಒಳ್ಳೆ ಆಹಾರ ಆ ನೀವು ಸೇವನೆ ಮಾಡ್ತೀರಿ, ಪಾನೀಯಗಳನ್ನ ಸೇವನೆ ಮಾಡ್ತೀರಿ. ವೃಶ್ಚಿಕ ರಾಶಿ ಜಾತಕರು ಬಿಸ್ನೆಸ್ ಪಾರ್ಟ್ನರ್ಸ್ ಇಂದ ಅನುಕೂಲ ಆಗುವಂಥದ್ದು, ಅವಿವಾಹಿತರಿಗೆ ವಿವಾಹ ಯೋಗ ಕೂಡ ಉಂಟಾಗುತ್ತೆ. ಕೆಲವರು ವಿವಾಹ ಆಗಿ ಮರು ವಿವಾಹಕ್ಕೆ ಪ್ರಯತ್ನ ಪಡ್ತಾ ಇರೋರ್ಗೂ ಕೂಡ ತಮ್ಮ ಸಮಯ ತುಂಬಾ ಚೆನ್ನಾಗಿದೆ. ಇನ್ನು ರಾಶಿಚಕ್ರದಲ್ಲಿ ಹತ್ತನೇ ರಾಶಿಯೇ ಮಕರ ರಾಶಿ. ಮಕರ ರಾಶಿಯವರು ಕೇಳ್ತಾ ಇದ್ರಲ್ಲ, ಗುರುಜಿ ನಮ್ಗೆ guru bala ಯಾವಾಗ ಆರಂಭ ಆಗುತ್ತೆ? ಹಾ ನೋಡಿ, ಒಂದನೇ ತಾರೀಕು ನಾನಾಗ್ಲೇ ಹೇಳಿದ್ದೀನಿ, ಮೇ ಇಂದ ಎಷ್ಟನೇ ತಾರೀಕಿಂದ ಎಷ್ಟನೇ ತಾರೀಕು ಅನ್ನೋದು ನಿಮ್ಗೆಲ್ಲ ವಿಷಯ ತಿಳಿಸಿದ್ದೀನಿ ಸ್ಟಾರ್ಟಿಂಗ್ ಅಲ್ಲೇನೆ. ಹಾಗಾದ್ರೆ ಮಕರ ರಾಶಿಯವರಿಗೆ ಯಾವ ತರ ಗುರುಬಲದಿಂದ ಒಳ್ಳೇದಾಗುತ್ತೆ ಅನ್ನುವಂಥ ವಿಚಾರ. ಪಂಚಮ ಭಾವಕ್ಕೆ ಗುರು ಸಂಚಾರ. ಹಾಗಾದ್ರೆ ಯಾರ್ಯಾರು ಅವಿವಾಹಿತರು ಅಥವಾ ವಿವಾಹ ಆಗಿ ವಿಚ್ಛೇದನ ಆಗಿ ಮರು ವಿವಾಹಕ್ಕೆ ಪ್ರಯತ್ನ ಪಡ್ತಾ ಇದ್ದೀರಿ, ವಿವಾಹ ಆಗುವ ಯೋಗ. ನೀವ್ಯಾರು ರಾಜಕಾರಣಿಗಳಾಗಿ ಈಗ ಎಂ ಪಿ ಎಲೆಕ್ಷನ್ ನಡೀತಾ ಇದ್ರೆ ಅದ್ರಲ್ಲಿ ನಿಂತಿದ್ರೆ ಖಂಡಿತವಾಗ್ಲೂ ಮಕರ ರಾಶಿಯವರು ಗೆಲ್ತೀರಿ, ಬರ್ದಿಟ್ಕೊಳ್ಳಿ. ಈಗ guru bala ಆರಂಭ ಆಗ್ತಾ ಇರೋದ್ರಿಂದ ನೀವು ಯಾವುದೇ ಒಂದು ಪಕ್ಷದಲ್ಲಿ ಒಳ್ಳೆ ಚೇರ್ಮನ್ ಆಗ್ಬೋದು ಅಥವಾ ಒಂದು ಅಧ್ಯಕ್ಷರಾಗುವ ಅಥವಾ ಒಂದು ಒಳ್ಳೆ ಪೋಸ್ಟ್ ತಗೊಳ್ಳುವ ಸಾಧ್ಯತೆಗಳಿದೆ. ಗೌರ್ಮೆಂಟ್ ಅಲ್ಲಿ ಕೆಲಸ ಮಾಡ್ತಾ ಇದ್ರೆ ಒಳ್ಳೆ ಹೈ ಪೊಸಿಷನ್ ಸಿಗುತ್ತೆ. ಬೇಗ ಬೇಗ ವಿಚಾರಗಳನ್ನ ತಿಳ್ಕೊಳ್ಳುವಂತಹ ಬುದ್ಧಿ ಶಾರ್ಪ್ ಆಗುತ್ತೆ. ನಿಮ್ಮ ಇಂಟೆಲೆಕ್ಟ್ ಅಂತೀವಿ ಅಥವಾ ಬುದ್ಧಿ ಅಂತೀವಿ, ಶಾರ್ಪ್ ಆಗುತ್ತೆ. ಯಾವುದೇ ಕಷ್ಟಕರವಾದಂಥ ವಿಚಾರ ತಿಳ್ಕೊಳ್ಳೋದು ಕಷ್ಟ, ಮ್ಯಾಥಮೆಟಿಕ್ಸ್ ಕಷ್ಟ ಅಂತಾರೆ ಕೆಲವರು, ಫಿಸಿಕ್ಸ್ ಕಷ್ಟ ಅಂತಾರೆ. ಕೆಲವೊಂದು ವಿಚಾರಗಳನ್ನ ಕೆಲವರು ಬೇಗ ಗ್ರಾಸ್ ಮಾಡ್ಕೊಂತಾರೆ. ಹಾಗೆ ನಿಮಗೆ ಗ್ರಾಸ್ಪಿಂಗ್ ಪವರ್ ಅಂದ್ರೆ ಅದನ್ನ ತೀಕ್ಷ್ಣವಾಗಿ ಆ ವಿಚಾರಗಳನ್ನ ತಿಳ್ಕೊಳ್ಳುವಂತಹ ಬುದ್ಧಿ ಶಕ್ತಿ ಚೆನ್ನಾಗಾಗುವ ಸಾಧ್ಯತೆಗಳು ಮಕರ ರಾಶಿಯವರಿಗೆ ಕಂಡು ಬರ್ತಾ ಇದೆ. ಪಂಚಮ ಭಾವ ಅಂದ್ರೆ ನಿಮ್ಮ ಮಕ್ಕಳಿಗೆ ಉತ್ತಮವಾದಂತಹ ಸಮಯ. ಆಧ್ಯಾತ್ಮಿಕ ಕ್ಷೇತ್ರದಲ್ಲೂ ಕೂಡ ತುಂಬಾ ಮೇಲ್ ಬರ್ತೀರಿ. ಇದು ಪೂರ್ವ ಪುಣ್ಯ ಸ್ಥಾನದ ಸ್ಥಳ ಆಗಿರೋದ್ರಿಂದ ನೀವು ಏನೇ ಹಿಂದಿನ ಜನ್ಮದ ಕರ್ಮಗಳು ಮಾಡಿದ್ರೆ ಅದನ್ನ ಜಾತಕ ತೋರಿಸಿ ಪರಿಹಾರಗಳನ್ನ ಮಾಡ್ಕೋಬಹುದು. ಹಣ ಇನ್ವೆಸ್ಟ್ಮೆಂಟ್ ಮಾಡೋದ್ರಿಂದ, ಗ್ಯಾಮ್ಲಿಂಗ್ ಇಂದ ದುಡ್ಡು ಬರುವ ಸಾಧ್ಯತೆಗಳಿದೆ ಮಕರ ರಾಶಿ ಜಾತಕರಿಗೆ. ಈಗ ನಾನು ಮೇಷರಾಶಿ, ಕರ್ಕಾಟಕ ರಾಶಿ, ಕನ್ಯಾ ರಾಶಿ, ವೃಶ್ಚಿಕ ರಾಶಿ, ಮಕರ ರಾಶಿ, ಈ ಐದು ರಾಶಿಯವರಿಗೆ guru bala ಆರಂಭ. ಏನಾದರೂ ಜಾತಕದಲ್ಲಿ ಶಾಪ ದೋಷಗಳಿದ್ರೆ ನೀವು ನಿಮ್ಮ ಜನ್ಮ ಜಾತಕವನ್ನ ತೋರಿಸೋದ್ರಿಂದ ಪರಿಹಾರಗಳು ಮಾಡಿಕೊಂಡ್ರೆ ಗುರು ಚೇಂಜ್ ಆಗಿದ ತಕ್ಷಣ ನಮ್ಗೆ ಒಳ್ಳೇದಾಗುತ್ತಾ? ಎಷ್ಟೋ ಜನಕ್ಕೆ ಚೇಂಜ್ ಆಗುತ್ತೆ, ಆದ್ರೆ ಒಳ್ಳೇದಾಗ್ಲಿಲ್ಲ ಅಂತೀರಾ. ಯಾಕೆ? ನಮ್ಮ ಪ್ರಾರಬ್ಧ ಕರ್ಮಗಳನ್ನ ಪರಿಹಾರ ಮಾಡ್ಕೊಂಡಿರಲ್ಲ. ಅದಕ್ಕೆ ಪ್ರಕೃತಿಯಲ್ಲಿ ಗುರು ಚೇಂಜ್ ಆದಾಗ ರಾಜಕಾರಣದಲ್ಲಿ ಬದಲಾವಣೆ ಆಗುತ್ತೆ, ರಾಶಿ ಲಗ್ನಗಳ ಮೇಲೆ ಪ್ರಭಾವ ಬೀರುತ್ತೆ. ಕೆಲವರು ಗುರುಜಿ ನೀವು ಲಗ್ನಗಳ ಮೇಲೂ ಹೇಳ್ತೀರಾ ಅಂತ ಗೋಚಾರ ಫಲಗಳನ್ನ, ನಮ್ಮ ಜಾತಕಕ್ಕೂ ನೋಡಬೇಕು, ಲಗ್ನಕ್ಕೂ ನೋಡಬೇಕು, ಚಂದ್ರನ್ಗೂ ನೋಡಬೇಕು. ಆಮೇಲೆ ಗೋಚಾರ ಗುರುಗ್ರಹ ನಿಮ್ಮ ಜನ್ಮ ಜಾತಕದಲ್ಲಿ ಯಾವ ಗ್ರಹವನ್ನ ವೀಕ್ಷಣೆ ಮಾಡ್ತಾ ಇದೆ, ಯಾವ ಗ್ರಹದ ಮೇಲೆ ಸಂಚಾರ ಆಗ್ತಾ ಇದೆ, ಈ ಎಲ್ಲ ವಿಚಾರಗಳನ್ನ ಕೂಡ ವಿಶ್ಲೇಷಣೆ ಮಾಡಬೇಕು. ಜ್ಯೋತಿಷ್ಯ ವಿಚಾರ ಅಂದ್ರೆ ಇದು ಸಾಗರ, ಸಮುದ್ರ ಇದ್ದಂಗೆ, ನಾಲೆಜ್, ಓಷನ್ ಆಫ್ ನಾಲೆಜ್ ಅಂತೀವಿ. ಹಾಗೆ ಸಗ ಸಾಗರದಷ್ಟು ಜ್ಞಾನ ಇರೋದ್ರಿಂದ ಇದು ಬರೀ ನಾನು ಗೋಚಾರ ಅಂದ್ರೆ ಬರೀ ರಾಶಿಗೆ ಮಾತ್ರ ತಿಳ್ಕೊಳ್ಳೋದು ತಪ್ಪಾಗುತ್ತೆ. ನಿಮ್ಮ ಜನ್ಮ ಲಗ್ನ ಮತ್ತು ನಿಮ್ಮ ಜಾ ಜನ್ಮ ಜಾತಕದಲ್ಲಿರುವಂತಹ ಗ್ರಹಗಳನ್ನ ಎಲ್ಲ ನೋಡಿ ವಿಶ್ಲೇಷಣೆ ಮಾಡಬೇಕು. ಇದು ಬರೀ ಗೋಚಾರ ಫಲ ಆಗಿರುತ್ತೆ. ನಿಮ್ಮ ಜನ್ಮ ಜಾತಕಗಳನ್ನ ತೋರಿಸೋದನ್ನ ಮರಿಬೇಡಿ. ಪ್ರಿಯ ವೀಕ್ಷಕರೇ, ನೀವೆಲ್ಲ ನಮ್ಮ ಚಾನಲ್ಗೆ ಹೊಸಬರಾಗಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಟಿಫಿಕೇಶನ್ ಬೆಲ್ ಆಲ್ ಒತ್ತಿದ್ರೆ ನಾನು ಮುಂದೆ ಹಾಕುವ ಲೇಟೆಸ್ಟ್ ವಿಡಿಯೋ ನಿಮಗೆ ಬೇಗ ಬಂದು ತಲುಪುತ್ತೆ. ಜ್ಯೋತಿಷ, ಜ್ಯೋತಿ ಅಂದ್ರೆ ಬೆಳಕು, ಶ ಅಂದ್ರೆ ಜ್ಞಾನ. ಈ ಬೆಳಕಿನ ಜ್ಞಾನ ನಿಮಗೆಲ್ಲ ದಾರಿ ತೋರಿಸುತ್ತೆ. ಅದಕ್ಕೆಲ್ಲರಿಗೂ ಕೂಡ ದಾರಿ ತೋರಿಸ್ಲಿ. ನಿಮಗೆಲ್ಲ ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ, Facebook, WhatsApp group, Telegram group ಎಲ್ಲೆಲ್ಲಿದ್ದೀರಾ ಅಲ್ಲೆಲ್ಲ ವಿಡಿಯೋವನ್ನ ಶೇರ್ ಮಾಡಿ ಅಂತ ಹೇಳ್ತಾ, ಶಿವ ಭಗವಂತ ಪರಮಾತ್ಮ ಓಂ ಪರಮಾತ್ಮನೇ ನಮಃ ನಿಮ್ಮ ಮನೋಕಾಮನೆಗಳೆಲ್ಲ ಪೂರ್ಣ ಮಾಡಲಿ. ಸಮಸ್ತ ಲೋಕೋ ಸುಖಿನೋ ಭವಂತು. ಪ್ರಿಯ ವೀಕ್ಷಕರೇ, ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ನಾನು ನಿಮ್ಮನ್ನು ಭೇಟಿ ಮಾಡ್ತೀನಿ. ನಮಸ್ಕಾರ.